KM Rekha channel Kannada. Video ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈ ಆಗಿ, ಪ್ಲೀಸ್ ಸಬ್ಸ್ಕ್ರೈ ಆಗಿ. ಇವತ್ತು ದೇವ್ರ ಮನೆ ಪೂಜೆ ಮಾಡಿದೆ. ನಮ್ಮನೆ ಸೂತ್ಕ ಇತ್ತು ಅಂತ ಪೂಜೆ ಮಾಡಿರಲಿಲ್ಲ. ಇವತ್ತು ನನ್ನ ಮಗನೇ ದೀಪ ಹಚ್ಚಿದ. ಪೂಜೆ ಮಾಡಿ ದೇವರು ಪೂಜೆ ಮಾಡದೆ ಹೋದರೆ ಏನೋ ಒಂಥರ ಆಯ್ತಾ ಇರ್ತದೆ, ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ, ಏನೋ ಒಂಥರ ಆಯ್ತಾ ಇರ್ತದೆ. ಎಷ್ಟೊತ್ತಿಗೆ ದೇವ್ರ ಪೂಜೆ ಮಾಡೋಣ ಅನ್ನಿಸ್ಬಿಟ್ಟಿತ್ತು ನನಗೆ. ಅವರು ನಮ್ಮ ಸಂಬಂಧಿಕರೇ, ನಾವು ಅವರು ತಿಥಿ ಮಾಡೋವರೆಗೂ ನಾವು ಯಾವ ದೀಪನೂ ಹಚ್ಚಂಗಿಲ್ಲ. ಅದಕ್ಕೆ ತಿಥಿ ಕಳೆದ್ಮೇಲೆ ದೀಪ ಹಚ್ಬೋದು ಅಂದ್ಬಿಟ್ಟು ದೀಪ ಹಚ್ಚಿದೆ. ಹೊರಗಡೆ ಬಂದರೆ ಈ ಥರ ನಮ್ಮೂರು ವಾತಾವರಣ ಈ ಥರ ಐತೆ, ಮೋಡ ಮೋಡ ಆಗೈತೆ, ಬಿಸಿಲು ಬರೋದು ಮೋಡ ಆಗೋದು, ಬಟ್ಟೆ ಒಣಗೋಕ್ಕೆ ಜಾಗ ಒಣಗೋಕ್ಕೆ ಆಯ್ತಿರ್ಲಿಲ್ಲ. ಗಳಿಗೊಂದಪ್ಪ ಮಳೆ ಬಂದದು ಬಟ್ಟೆ ಹಂಡೋದು ಹಿಂಗೆ ಆಗಾಯಿತು. ಗಿಡಗಳೆಲ್ಲ ಕಡೆ ಏನು ಮಳೆ ಬೀಳಲ್ಲ, ನಾವೇ ನೀರು ಹಾಕಬೇಕು. ನೋಡೋಕೆ ಈ ಥರ ಮೋಡ ಮೋಡ ಆಗೈತೆ. ರಂಗೋಲಿ ನಿಮ್ಗೆ ಇಷ್ಟ ಆದರೆ, ಇಷ್ಟ ಆಗದೆ ಹೋದರೆ ಸ್ಕಿಪ್ ಮಾಡಿ, ನಮಗೇನು ಬೇಜಾರಿಲ್ಲ. ಎಲ್ಲರಿಗೂ ಟಾಟಾ, ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ನಾನು ಸೊಸೈಟಿಗೆ ಹೋಗಿದ್ದೆ. ನನ್ನ ಮಗ ಎಲ್ಲನೂ ಕ್ಲೀನ್ ಮಾಡಿದ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಎಲ್ಲ ನಿಲ್ಲಿಸಿದ. ಬಂದು ಅಡುಗೆ ಮಾಡೋಣ ಅಂತ ನುಗ್ಗೆಕಾಯಿ ಇತ್ತು, ಒಂದು ಅರ್ಧ ಕೆಜಿ ತಂದಿದ್ದೆ ಮಾರ್ಕೆಟಿಂದ. ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಕುಯ್ಕೋತಿದ್ದೆ, ಕುಯ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಹಚ್ಕೋತಿದ್ದೆ.
ನುಗ್ಗೆಕಾಯಿ ನಮ್ಮ ಮನೆಯವರು ಗದ್ದೆಗೆ ಹೋಗಿದ್ರು. ಅವರು ಗದ್ದೆಯಿಂದ ಬಂದು ಬೆಳಗ್ಗೆ ನಾಷ್ಟ ಮಾಡಿಕೊಟ್ಟು ಕಳಿಸಿದೆ. ಮುದ್ದೆ ಮಾಡಿ ಅನ್ನ ಮಾಡು ಅಂತಂದರು. ಅದಕ್ಕೆ ನುಗ್ಗೆಕಾಯಿ ಸಣ್ಣಗೆ ಉದುರಿಸ್ಕೊತಿದೆ. ನುಗ್ಗೆಕಾಯಿ ಅದು ಚಾಪ್ಸು ಮಾಡ್ತಾರೆ, ಚೆನ್ನಾಗಿರುತ್ತೆ. ನನಗೆ ಯಾವಾಗಲೂ ಯಾರು ಹೇಳ್ಕೊಟ್ಟಿದ್ದನ್ನ ಒಂದು ಸತಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಅನ್ನಕ್ಕೆ ಚೆನ್ನಾಗಿರುತ್ತೆ, ಒಂದೊಂದು ಟೈಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದೇ ನುಗ್ಗೆಕಾಯಿ ಸೊಪ್ಪನ್ನ ಬೇಯಿಸ್ಬಿಟ್ಟು ಅದನ್ನ ಪುಡಿ ಮಾಡಿಕೊಂಡು ನೀರಿಗೆ ಕುಡಿದ್ರೂ ಒಳ್ಳೆಯದು, ತಂಪು ನುಗ್ಗೆ ಸೊಪ್ಪು ಹಂಗಂತ ಹೇಳ್ತಾರೆ. ನಮ್ಮಮ್ಮ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಅದನ್ನ ಕೇಳಿ ಯಾವಾಗ ಕೇಳಿದಾಗ ನೆನಪು. ನಮ್ಮನೆ ನುಗ್ಗೆಕಾಯಿ ಮರ ಇತ್ತು. ಆಗೆಲ್ಲ ನುಗ್ಗೆಕಾಯಿ ತಿಂತಿದ್ವು. ಈಗ ಈ ಕಡೆ ಎಲ್ಲಿ ಸಿಗಲ್ಲ. ಆಗ ನಮ್ಮ ತೋಟದಲ್ಲಿ ನುಗ್ಗೆಕಾಯಿ ಗಿಡ ಮರ ಎಲ್ಲ ಇತ್ತು. ನಮ್ಮ ತಂದೆ ಎಲ್ಲನೂ ಹಾಕ್ಕೊಂಡ್ರು. ನಮ್ಮ ತಂದೆ ಆಕ್ಸಿಡೆಂಟಾಗಿ ತೀರೋದ್ರು. ಆವಾಗಲಿಂದ ಈಗ ತರಕಾರಿ ಏನೂ ಬೆಳೆಯೋಕ್ಕಾಗೋದಿಲ್ಲ. ನಮ್ಮ ತಂದೆ ಎಲ್ಲ ಥರ ತರಕಾರಿ ಎಲ್ಲ ಬೆಳೆಯೋರು. ನಮ್ಮ ತಂದೆ ಇದ್ದಾಗ ಎಲ್ಲನೂ ಬೆಳೆಯೋರು. ಈಗ ಅವ್ರು ತೀರೋದ್ಮೇಲೆ ಏನೂ ಮಾಡೋಕ್ಕಾಗದೆ ಎಲ್ಲ ಪಾಳು ಬಿದ್ದದೆ. ಎಲ್ಲನೂ ಬಿಡಿಸ್ತಾಯಿದ್ದೀನಿ. ಹೆಂಗಿದ್ರು ಸಿಪ್ಪೆ ಸಿಪ್ಪೆ ಉಳ್ಕೊಂಡಿರ್ತದಲ್ಲ, ಅದನ್ನ ಈ ನಾರೆಲ್ಲ ತೆಗ್ದಾಕ್ತಾಯಿದ್ದೀನಿ. ಸಿದ್ರೆ ಸಿದ್ರೆಗೆ ಇರ್ತದೆ, ಸಿಗ್ತದೆ, ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಎಲ್ಲನೂ ನಾರೆಲ್ಲ ತೆಗ್ದಾಕ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈ ಆಗಿ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈ ಆಗ್ತಿಲ್ಲ, ಪ್ಲೀಸ್ ಸಪೋರ್ಟ್, ಸಬ್ಸ್ಕ್ರೈ ಆಗಿ. ನೀವು ಲೈಕ್ ಮಾಡಿದ್ರೆ ಮೋಟಿವೇಶನ್ ಬರುತ್ತೆ, ಇನ್ನೂ ಮಾಡಿ ಹೆಚ್ಚು ವೀಡಿಯೋ ಮಾಡಬೇಕು ಅನ್ನೋ ಆಸಕ್ತಿ ಬರುತ್ತೆ. ನನಗೇನು ಅಷ್ಟೇನು ಅಡುಗೆ ಬರೋದಿಲ್ಲ, ನಾನಂತ ಅಷ್ಟೇನು ಅಡುಗೆ ಮಾಡ್ತೀನಿ ಅಂತ ಹೇಳ್ಕೊಳ್ಳೋದಿಲ್ಲ. ಏನು ಅಂದರೆ ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸಕ್ತಿ ನನ್ನಲ್ಲಿ ಮೂಡಿರೋದಕ್ಕೆ ಮಾಡ್ತಾಯಿದ್ದೀನಿ. ಮೊದಲು ನಾನು ಬಟ್ಟೆ ಅಂಗಡಿಗೆ ಹೋಗ್ತಿದ್ದೆ, ಅಲ್ಲಿ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಅಂತ ಯೂಟ್ಯೂಬ್ ಮಾಡೋಣ, ಮಾಡಿದ್ರೆ ಎಲ್ಲಿಗೂ ಹೋಗೋಂಗಿಲ್ಲ, ಇದು ಇದೇ ಬೆಸ್ಟು ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೂ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ನುಗ್ಗೆಕಾಯಿ ಸಾಂಬಾರಿಗೆ ಹದ ಹಾಕ್ಕೊಂಡಿದ್ದೀನಿ. ಹಚ್ಚದ ಬೆರಕೆ ಕಾಳು ಪುಡಿ, ಆಮೇಲೆ ಕಡಲೆಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟಮಟೆಹಣ್ಣು, ಒಂದು ಬೆಳ್ಳಷ್ಟು ಹುಣಸೆಹಣ್ಣ ಗ್ಲಾಸಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಆಡಿಸ್ಕೊಂಡು ಈ ಕಡೆಗೆ ಎಣ್ಣೆ ಬಿಟ್ಟು ಟಮಟೆಹಣ್ಣು ಒಗ್ಗರಣೆಗೆ ಹಾಕ್ತೀನಿ, ಈರುಳ್ಳಿ ಒಗ್ಗರಣೆಗೆ ಹಾಕ್ತೀನಿ. ಈ ಕಡೆ ಅನ್ನ ಬೇಯಿಸೋಕೆ ಇಟ್ಟಿದ್ದೀನಿ. ನಾನು ಯಾವಾಗಲೂ ಕುಕ್ಕರಲ್ಲಿ ಹಾಕೋಕೆ ಹೋಗಲ್ಲ, ತಪ್ಪಲೆಯಲ್ಲೇ ಹಾಕೋದು. ಯಾಕೆಂದರೆ ನನಗೆ ಗಂಜಿ ಗಂಜಿ ಹಂಗಿದ್ರೆ ಚೆನ್ನಾಗಿರೋದಿಲ್ಲ, ಹುಡಿ ಹುಡಿಯಾಗಿರಬೇಕು. ಈ ಕಡೆ ನುಗ್ಗೆಕಾಯಿ ಬೇಯ್ತೈತೆ. ಒಂದು ಫ್ಯಾನ್ಗೆ ಒಂದು ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ.
ಅದಕ್ಕೆ ಈರುಳ್ಳಿ, ಟೊಮಟೆ ಹಣ್ಣು ಚೆನ್ನಾಗಿ ಕನ್ಗೋವರೆಗೂ, ಚೆನ್ನಾಗಿ ಕನ್ಗೋವರೆಗೂ ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ. ನನ್ನ ಹತ್ರ ಸಾಂಬಾರು ಸೊಪ್ಪು ಇರಲಿಲ್ಲ, ಮರ್ತುಬಿಟ್ಟಿದೆ. ಮಾರ್ಕೆಟ್ ಬರ್ನಾಗ ತರೋದು ಮರ್ತುಬಿಟ್ಟೆ. ನಮ್ಮನೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮನೆ ಕಡೆ ಹೀಗೆ ಮಾಡೋದು. ಕರೆಂಟ್ ಹೋಗ್ಬಿಡ್ತು. ಕರೆಂಟ್ ಹೋದ್ಮೇಲೆ ಮಿಕ್ಸಿ ಆಡ್ಸೋಕೆ ಕರೆಂಟ್ ಹೋಗ್ಬಿಟ್ಟು ಒಂದು ಗಂಟೆ ಕಾದೆ. ಆಮೇಲೆ ಸಾರು ಇವತ್ತು ನಮ್ಮನೆ ಬಿಡಿಸಿಲ್ಲ ಖಾರ ಪುಡಿ, ಅಂಗಡಿ ಖಾರ ಪುಡಿ ತಂದಿರೋದ್ರಿಂದ ಖಾರ ಹೆಂಗೈತೋ ಗೊತ್ತಿಲ್ಲ, ನೋಡೋಣ ಹೆಂಗೈತೆ ಅಂತ ನೋಡ್ತಾಯಿದ್ದೀನಿ. ಈ ಕಡೆ ನಮ್ಮ ಮನೆಯೆಲ್ಲ ಹರ್ರಿ ನಿಂತೈತೆ. ನಮ್ಮ ಹುಡುಗರು ಹರ್ತಾನೇ ಇರ್ತಾರೆ. ಮಕ್ಕಳಿರೋ ಮನೇಲಿ ಎಷ್ಟು ಹೆಂಗೆ ಮಾಡಿದ್ರು ಹರ್ಗದೆ. ಏನು ಮಾಡೋಕ್ಕಾಗುತ್ತೆ, ಮಕ್ಕಳು ಮಾಡ್ತವೆ, ಏನು ಮಾಡೋಕ್ಕಾಗಿಲ್ಲ. ಚಿಕ್ಕ ಮಕ್ಕಳಿರೋ ಮನೆ ಇದೇ ಥರ ತಾನೇ. ಈ ಕಡೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ತಡೆಯಕ್ಕೆ ಸೊಪ್ಪು ಸಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹದ ಹಾಕ್ಕೊಂಡು ನೋಡ್ಕೊಂಡು ಹಾಕಬೇಕು, ಇಲ್ಲಾಂದರೆ ಉಪ್ಪು ಹಾಕ್ಬಿಟ್ರೆ ಬೈತಾರೆ ನಮ್ಮ ಮನೆಯವರು. ಅವ್ರಿಗೆ ತುಂಬ ಖಾರ ಖಾರ ಉಪ್ಪು ಎಲ್ಲ ಸ್ಟ್ರಾಂಗಾಗಿರಬೇಕು, ಇಲ್ಲಾಂದರೆ ಬೊಗಳ. ಏನು ಮಾಡೋಕ್ಕಾಯ್ತದೆ, ಏನು ಮಾಡೋದು, ಒಬ್ಬೊಬ್ಬರ ಮನೆ ಒಂದೊಂದು ಥರ ಇರ್ತಾರಲ್ಲ. ಸಾರಿಗೆ ಬೆಂದೈತೆ, ಸುಮಾರಾಗಿ ಚೆನ್ನಾಗಿ ಬೇಯ್ತಾ ನೋಡೋಣ. ಖಾರ ಪುಡಿ ಖಾರ ಹೆಂಗದೋ ಗೊತ್ತಿಲ್ಲ. ಒಂದೊಂದು ಸರಿ ಚೆನ್ನಾಗಿರುತ್ತೆ, ಒಂದೊಂದು ಸರಿ ಚೆನ್ನಾಗಿರೋದಿಲ್ಲ ಅಂಗಡಿ ಖಾರ ಪುಡಿ. ಖಾರ ಪುಡಿ ಸಾರಾಯಿತು, ಅನ್ನಕ್ಕೆ ಇಟ್ಟಿದ್ದೀನಿ ಕೊಡೋಣ ಅಂತ ಎಲ್ಲ. ಸಾಂಬಾರು ನೋಡಿ ಈ ಥರ ಮಾಡಿದ್ದೀನಿ. ನೀವು ಒಂದಪ್ಪ ಟ್ರೈ ಮಾಡಿ, ನೀವು ಒಂದಪ್ಪ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಹೊರಗಡೆ ಬಂದೆ, ಈ ಥರ ನಮ್ಮ ಮನೆಯೆಲ್ಲ ಈ ಕಡೆ ಎಲ್ಲ ಅಲ್ಲಲ್ಲೇ ಬಿದ್ದೈತೆ. ಹೊರಗಡೆ ಈ ಥರ ಬಾಲ್ಕನಿ ಮಾಡ್ಕೊಂಡಿದ್ದೀವಿ. ಈ ಥರ ಮುಂದ್ಗಡೆ ನಮ್ಮ ಮೇಲಿರೋದು ನಮ್ಮ ಅತ್ತೆ ಮಾವ ಕೆಳಗವ್ರೆ. ಗಿಡ ನಮ್ಮ ಮಗ ಮಾವಿನ ಮರ ನೆಟ್ಟವನೆ ಅಂತ ಎತ್ಕೊಂಡಿದ್ದೆ, ಗಿಡಗಳೆಲ್ಲ ಕಿತ್ತಾಕ್ಬಿಟ್ಟವನೆ. ತೋಟಕ್ಕೆ ನೆಡ್ತೀನಿ ಅಂದ್ಬಿಟ್ಟು ನೆಟ್ಕೊಂಡವನೆ. ಈ ಕಡೆ ಟೊಮೊಟೊ ಗಿಡ ಎಲ್ಲ ಹೇಳ್ತಾವೆ. ಈ ಗಿಡ ಶೋ ಗಿಡ ಅಂತೆ, ಇದನ್ನ ಒಂದು ಪಾಟ್ ತಂದು ಹಾಕಬೇಕು, ಚೆನ್ನಾಗಿ ಚಿಗುರುತ್ತದೆ. Thank you video ನೋಡಿದ್ದಕ್ಕೆ ತುಂಬ thanks. Thank you.